ಸಾಧಿಸ್ಬೇಕು ಅನ್ನುವಂತಹ ಮನ್ಸಿದ್ರೆ ಎಂತ ಸಾಧನೆಯನ್ನಾದ್ರೂ ಕೂಡ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ನಾನ್ ನಿಮಗೆ ಪರಿಚಯಿಸ್ಲಿಕ್ಕೆ ಹೊರಟಿರುವಂತಹ ನಮ್ಮ ಒಂದು ಸಣ್ಣ ಹೆಣ್ಣು ಮಗಳು ಪ್ರತ್ಯಕ್ಷ ಉದಾಹರಣೆ ಅಂತ ಹೇಳ್ಬೋದು.
ರಡ್ಡ್ ಜೋಕುಲ್ಲ ನಾರ್ಮಲ್ ಜೋಕ್ಲೆರ್ದ್ ಹೆಚ್ಚ ಕಲ್ಪನೆ ಆವಡ್ ಬೊಕ್ಕ ಬೇತೆ ಕ್ರೀಡಾ ಚಟುವಟಿಕೆ ಆವಡ್ ಎಡ್ಡೆ ಸಾಧನೆ ಮಲ್ತೆರ್. ಎನ್ನ ಎನ್ನ ಜೋಕುಲ್ನ ಬಗ್ಗೆ ಎಂಕ್ ಹೆಮ್ಮೆ ಉಂಡು.
ಅಷ್ಟು ಬೆಟ್ಟ ಆಯ್ತು, ತತ್ತಿ ಬೆಟ್ಟ ಸಿಕ್ಕಿತು, ಅರ್ಫ್ರಟ್ ಸಿಕ್ಕಿತು, ಬಪಾರ ಸಿಕ್ಕಿತು, ಈಗ ಬಟ್ಟೆ ಸಿಗುತ್ತಲ್ಲ, ತುಂಬಾ ಖುಷಿ ಆಯ್ತು.
ನಮಸ್ಕಾರ ವೀಕ್ಷಕರೇ, Zoomin Tv ಗೆ ಸ್ವಾಗತ. ನಾನು ಪ್ರಜ್ಞಾ ಓಡಿಲ್ನಾಳ. ಸಾಧನೆ ಮಾಡ್ಬೇಕು ಅಂದ್ರೆ ಅಲ್ಲಿಗೆ ಯಾವ ಸಮಸ್ಯೆಗಳು ಕೂಡ ಅಡ್ಡ ಬರೋದಿಲ್ಲ. ಸಾಧಿಸ್ಬೇಕು ಅನ್ನುವಂತಹ ಮನ್ಸಿದ್ರೆ ಎಂತ ಸಾಧನೆಯನ್ನಾದ್ರೂ ಕೂಡ ಮಾಡ್ಬೋದು ಅನ್ನೋದಕ್ಕೆ ಇವತ್ತು ನಾನ್ ನಿಮಗೆ ಪರಿಚಯಿಸ್ಲಿಕ್ಕೆ ಹೊರಟಿರುವಂತಹ ನಮ್ಮ ಒಂದು ಸಣ್ಣ ಹೆಣ್ಣು ಮಗಳು ಪ್ರತ್ಯಕ್ಷ ಉದಾಹರಣೆ ಅಂತ ಹೇಳ್ಬೋದು. ಮಂಗಳೂರಿನ ಶ್ರೀನಿವಾಸ ಕಾಲೇಜಿನಲ್ಲಿ ಎಂ ಸಿ ಎಂ ವಿದ್ಯಾಭ್ಯಾಸವನ್ನ ಪಡೀತಾ ಇರುವಂತಹ ಇವರು ಇತ್ತೀಚೆಗೆ ಏಷ್ಯನ್ ಡೆಫ್ ಚೆಸ್ ಸ್ಪರ್ಧೆ ನಡೆಯುತ್ತೆ, ಅದರಲ್ಲಿ ಕಂಚಿನ ಪದಕವನ್ನ ಪಡ್ಕೋತಾರೆ. ಅಷ್ಟಕ್ಕೂ ಇವರ ಸಾಧನೆ ಹೇಗಾಯ್ತು ಅನ್ನೋದನ್ನ ನಾವೆಲ್ಲರೂ ತಿಳ್ಕೋಬೇಕು. ಬನ್ನಿ, ಅವ್ರ ಹತ್ರ ನಾವು ಒಂದ್ಸಲ ಮಾತಾಡ್ಕೊಂಡ್ ಬರೋಣ. ಕಂಗ್ರ್ಯಾಚುಲೇಷನ್ಸ್. ಎಸ್, ಹೇಗಿದ್ದೀರಾ? ಓಕೆ, ಸೊ ನೀವು ನೋಡ್ತಾ ಇದ್ದೀರಲ್ಲ, ಕರೆಕ್ಟ್ ಆಗಿ ಮಾತನಾಡೋದಿಲ್ಲ, ನಾವು ಹೇಳಿರೋ ಅಂಥದ್ದು ಅವರಿಗೆ ಅಷ್ಟು ಸರಿಯಾಗಿ ಗೊತ್ತಾಗೋದಿಲ್ಲ. ಆದ್ರೂ ಕೂಡ ಈ ದಿನ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನ ಮಾಡಿದ್ದಾರೆ. ಮನೆಯನ್ನ ಪ್ರವೇಶಿಸುವಾಗ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಮನೆ ತುಂಬಾ ಪ್ರಶಸ್ತಿಗಳೇ ಎದ್ದು ಕಾಣ್ತಾ ಇದೆ. ಒಂದು ಸುಂದರವಾಗಿರುವಂತ ಕುಟುಂಬ, ಅದರಲ್ಲಿ ಒಂದು ಸುಂದರವಾಗಿರುವಂತಹ ಹೆಣ್ಣು ಮಗಳು ಸಾಧನೆಯನ್ನ ಮಾಡ್ಬೇಕು ಅಂತ ಆಸೆಯನ್ನ ಇಟ್ಕೊಂಡಿದ್ದಾರೆ. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯೆ ತನ್ನ ವಿದ್ಯಾಭ್ಯಾಸವನ್ನ ಕೂಡ ಮುಂದುವರಿಸ್ತಾ ಇದ್ದಾರೆ. ಬನ್ನಿ, ಇವರ ಬದಲಾಗಿ ಇವರ ಅಮ್ಮನ ಹತ್ರ ನಾವು ಮಾತಾಡೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಎಷ್ಟ್ ಚೂರ್ ಮುಟ್ಟ ಬರ್ಪಾರೆ. ಎಸ್, ಎಂಚೊಲ್ಲರ್?
ಸೌಖ್ಯ.
ಮಗಲ್ನ ಈ ಸಾಧನದ ಬಗ್ಗೆ ದಾದ ಪನ್ಪರ್?
ಎಂಕ್ ಮಸ್ತ್ ಖುಷಿ ಆವೊಂದುಂಡು. ಅಲ್ ನೆಕ್ಕ್ ದುಂಬು ರಡ್ಡ್ ಸರ್ತಿ ಅಂತಾರಾಷ್ಟ್ರೀಯ ಮಟ್ಟಡ್ ಭಾಗವಹಿಸದಲ್. ಅಪಗಲ ಒಂಜಿ ಬ್ರೌನ್ಸ್ ಮೆಡಲ್ ದೆತ್ತಲ್. ಇತ್ತೆ ಪಿರ ಕೊರೋನಾದ ಬುಕ್ಕ ಇತ್ತೆ ಫಸ್ಟ್ ಟೈಮ್ ಪೋಂದ್ ಪೋತಲ್, ಮಲೇಷಿಯಾಡ್ ಭಾಗವಹಿಸಿದಲ್. ಅಲ್ಲಿ ರಡ್ಡ್ ಕಂಚಿದ ಪದಕ ಪ- ಪಡೆತಲ್. ಬೊಕ್ಕೊಂಜಿ net stand classical net tournament last ಗಾಲ್ ಒಂಜಿ ಬ್ಯಾಡ್ ಲಕ್ ಲೆಕ್ಕನೆ ಎಂಕ್ಲ ಒಂಜಿ ಗೋಲ್ಡ್ ಮೆಡಲ್ ನಿರೀಕ್ಷೆ ಮಂತಿತ್ತ, ಅವು ಮಿಸ್ ಆದ್ ಪೋಂಡು. ನನ್ನ ದುಂಬಗ ಆಲ ನೆರ್ದ್ ನೆನೆರ್ದೆಚ್ಚ ಪದಕ ಪಡೆಯೋಡು ಪನ್ಪುನ ಒಂಜಿ ಆಸೆ ಭರವಸೆದೊಂದು ಬಾರಿ ಖುಷಿ ಆತುಂಡು.
ಮಗಲ್ ಪುಟ್ನಗನೆ ಇಂಚ ಒಂಜಿ ಸಮಸ್ಯೆ ಉಂಡು ಪಂದ್ ಆಪುಂಡು. ಆ ಪೊರ್ತುಗಾನಗ ನಿಗ್ಲ್ನ ರಿಯಾಕ್ಷನ್ ಎಂಚ ಇತ್ತಂಡ?
ಪಂಡ ಅವೇ ಎನ್ನ ಮಲ್ಲ ಮಗಲ್ಲ ಅವೇ ಒಂಜೇ ಸಮಸ್ಯೆ. ಅಂಚ ಬೊಕ ಎಲ್ಯ ಮಗಲ್ ಪುಟ್ನಗಲ ಬಾರಿ ಟೆನ್ಷನ್ ಇತ್ತು ನಿಂಕ್. ನನ್ನ ಈ ಮಗಲ್ ಎಂಚಿನ ಸಮಸ್ಯೆ.
ಇಜ್ಜಿ, ಪನ್ಲೆ, ದಾಲ ಆಪುಜಿ.
ಅಂಚೆ ನಿಂಬಲಿಗಳ ಆ ಸಮಸ್ಯೆ ಬತ್ತುಂಡು. ಆಂಡ ರಡ್ಡ್ ಜೋಕುಲ್ಲ ನಾರ್ಮಲ್ ಜೋಕ್ಲೆರ್ದ್ ಹೆಚ್ಚ ಆ, ಕಲ್ಪುನೆಟ್ ಆವಡ್ ಬೊಕ್ಕ ಬೇತೆ ಕ್ರೀಡಾ ಚಟುವಟಿಕೆ ಆವಡ್ ಎಡ್ಡೆ ಸಾಧನೆ ಮಲ್ತೀರ್. ಉಂಬಲ್ ಕಲ್ಪ್ ಉಂದು ಎಸ್ ಎಲ್ ಸಿದ ಪರೀಕ್ಷೆಡ್ ನೈಂಟಿ ಟೂ ಪರ್ಸೆಂಟ್ ದೆತ್ತಲ್ಲ. ಆ ಟೈಮ್ ಉಂಬಲ್ ಇಂಗ್ಲೆಂಡ್ ಪೋದು ಸಾಧಾರಣ ಸಮಯ ಐಟೆ ಚೆಸ್ ಡೇ ಕಡೆದಿತ್ತಲ್. ಆಂಡಲ್ಲ ಉಂಬಲ್ ಪಬ್ಲಿಕ್ ಪರೀಕ್ಷೆಡ್ ಓಲು ಪಿರ ಬೂರು ಅಲ ಪನ್ಪುನ ಒಂಜಿ ಟೆನ್ಷನ್ ಇತ್ತುಂಡು. ಆಂಡಲ ಒಂದು ಟೀಚರ್ ನಕಲ್ದ ಆಯ್ತಲ್ಲ ನೆಕ್ ಪನ್ಪೆರ ಪನ್ಪುನ ಒಂಜಿ ಪೋಡಿಗೆಲ್ಲ ಇತ್ತುಂಡು. ಆಂಡ ಎಸ್ ಎಲ್ ಸಿ ಎಡ್ಡೆ ಮಾರ್ಕ್ ದೆತ್ತಲ್. ಅಂಚನೆ ಪಿ ಯು ಸಿ ಡಿಗ್ ಡಿಗ್ರಿ ಇಡ್ಲ ನೈಂಟಿ ಪರ್ಸೆಂಟ್ ಮಿತ್ತು ದೆತ್ತಲ್. ಇತ್ತೆಂಬಲ್ ಶ್ರೀನಿವಾಸ ಕಾಲೇಜ್ ಬಿ ನೆಕ್ ಎಂ ಸಿ ಎಗ್ ಅಡ್ಮಿಷನ್ ಮಲ್ತದ. ಬೊಕ್ಕ ಇತ್ತೆ ಇಂಟರ್ನ್ಯಾಷನಲ್ ಪೋನಾಗ ಕಾಲೇಜ್ಲ ರಜೆ ಇತ್ತುಂಡು. ಅಂಚದ ಮಲೆಗ್ ಭಾಗವಹಿಸ ಎಡ್ಡೆ ಅವಕಾಶ ತಿಕ್ಕಂಡು ತಿಕ್ಕಂಡು. ಅಂಚನೆ ಇತ್ತೆ ಪೋದು ಗೆಲ್ತು ಬತ್ತ ನಾವು ಬಾರಿ ಸಂತೋಷ ಆತುಂಡು.
ಎಂಕ್ಲೆಗ್ಲ ಮಸ್ತ್ ಖುಷಿ ಆವೊಂದುಂಡು ಈ ಒಂಜಿ ಸಾಧನೆದ ಬಗ್ಗೆ. ಬೊಕ ಒಂಜಿ ರೇಪಲ ಬುಲ್ಪೆರೆಗಿಜ್ಜಿ, ದಾಯೆ ಪಂಡ ಇರೆಗ್ ಬಂಗಾರದಂಚಿನ ರಡ್ಡ್ ಜೋಕುಲು ಉಲ್ಲೆರ್, ಸಾಧನೆ ಮಲ್ದೆರ್. ಖಂಡಿತವಾದ್ಲ ನಮ ನೆನ್ನೆ ಅಪ್ರಿಶಿಯೇಟ್ ಮಲ್ಪೊಡಾಪುಂಡು. ಇನಿ M C M M C A education ಲ ಮಲ್ತೊಂದು ಉಪ್ಪುನಂಚಿನ ಪೊಣ್ಣು ಬಾಲೆ. ಸೊ ಏಪಗ್ಲ ಖುಷಿ ಖುಷಿ ಇಪ್ಪೊಡು, ತೆಲ್ತೊಂದು ಉಪ್ಪೊರತೆ.
ಆ ತೆಲ್ತೊಂದು ಇಪ್ಪೆ. ಎನ್ನ ಎನ್ನ ಜೋಕಲ್ನ ಬಗ್ಗೆ ಎಂಕ್ ಹೆಮ್ಮೆ ಉಂಡು. ನನ್ನ ದುಂಬುಗ್ಲ ದೇವೆರ್ ಅಕ್ಲೆನ ಎಡ್ಡೆ ಸಾದಿಡ್ ಅಕ್ಲೆನ ಭವಿಷ್ಯ ಎಡ್ಡೆ ಮನ್ಪೆರ್ ಪನ್ಪುನ ಭರವಸೆ ಉಂಡು.
ಶ್ರೀನಿವಾಸ್ ಓ ಕ್ಯಾಂಪಸ್?
ಶ್ರೀ ಆ ಒಳಚಿಲ್ ಒಳಚಿಲ್.
ಓಕೆ, ಸೊ ನಮ್ಮ ಮಂಗಳೂರಿನ ಒಂದು ಪ್ರತಿಷ್ಠಿತ ವಿಶ್ವವಿದ್ಯಾಲಯ ಅದು ಶ್ರೀನಿವಾಸ ವಿದ್ಯಾಸಂಸ್ಥೆ. ಎಷ್ಟೋ ವಿದ್ಯಾರ್ಥಿಗಳನ್ನ ವಿದ್ಯಾ ಕ್ಷೇತ್ರದಲ್ಲಿ ಬೆಳೆಸ್ಕೊಂಡು ಬಂದಿರುವಂತಹ ಸಂಸ್ಥೆಯಲ್ಲಿ ಈ ನಮ್ಮ ಹೆಣ್ಣು ಮಗಳಿಗೂ ಕೂಡ ಒಂದೊಳ್ಳೆ ಅವಕಾಶ ಸಿಕ್ಕಿದೆ ಉನ್ನತ ಶಿಕ್ಷಣಕ್ಕಾಗಿ. ಸೊ ಅದು ಕೂಡ ನಮಗೆ ಹೆಮ್ಮೆ ಅನಿಸ್ತಾ ಇದೆ. ಸೊ ಬನ್ನಿ, ಮತ್ತಷ್ಟು ವಿಚಾರಗಳನ್ನ ನಾವು ಕಲೆ ಹಾಕೊಂಡ್ ಬರೋಣ.
ನೋಡ್ತಾ ಇದ್ದೀರಲ್ಲ, ಇದು ಇವರು ಗೆದ್ಕೊಂಡ್ ಬಂದಿರುವಂತಹ ಒಂದು ಬ್ಯೂಟಿಫುಲ್ ಆಗಿರುವಂತಹ ಮೆಡಲ್. ಇದೆಲ್ಲ ನೋಡ್ಬೋದು ನಾವು. ಸೊ ಇದೆಲ್ಲ ನಿಮ್ಗೆ ಸಿಕ್ಕಿರೋದಲ್ಲ. ಎಸ್, ಎಷ್ಟು ಖುಷಿ ಕಾಣ್ತಾ ಇದೆ ಅವರ ಮುಖದಲ್ಲಿ ಅಂತ. So congratulations and all the very best.
Thank you, madam.
Yes, very nice. So ಹಾಗೆ ಇವರ ಅಪ್ಪ ಕೂಡ ನಮ್ ಜೊತೆಗಿದ್ದಾರೆ. ಬನ್ನಿ, ಅಪ್ಪನ ಹತ್ರ ಕೂಡ ಮಾತಾಡ್ಸ್ಕೊಂಡ್ ಬರೋಣ. ನಾನ್ ಕೇನುಡು ಕಿನ್ಯರ್ದಿಂಚಿಲ ಮಾತೆರ್ನ ಸಿಚುವೇಶನ್ ಸೇಮ್ ಉಪ್ಪುಂಡು. ಮಸ್ತ್ ಬಂಗಡೆ ನಮ್ಮ ಬತ್ತು ಉಪ್ಪುವ ಮಾತೆರ್ಲ. ಅಂಚನೆ ಜೋಕ್ಲೆಲ್ನ ತಾಂಕೊಂದು ಆ ಒಂಜಿ ಜೀವನನ ಎಂಚ ನಡಪ ಒಂದ್ ಬತ್ತರೀರ?
ನನ್ನ ಮಗಳಿಗೆ ಫಸ್ಟಿಗೆ ಇಂಚ ಒಂಜಿ ಆ, ಕಿವಿತ ಲಾಸ್ ಉಂಡು ಗೊತ್ತಾದ್ ಐಕ್ ಬೋಡಾಯಿನ ಟ್ರೀಟ್ಮೆಂಟ್ ಮಲ್ತ್ ಮಂತ ಕುಡ್ಲ ಮಂತ ಪೋದು. ಬೊಕ ಅಕ್ಲೊಂಜಿ ಹಿಯರಿಂಗ್ ಮಿಷನ್ ಹಿಡ್ದು ಎಂಕ್ಲೆಡ ಇಂಚನೆ ಪ್ರಾಕ್ಟೀಸ್ ಮನ್ಪೊಡು ಪಂಡೆರ್. ಅಂಚ ವಾರ ವಾರ ಅಮ್ಮ ಪೋದು ಆ ಅಕ್ಲೆನ ಟ್ರೈನಿಂಗ್ ಎತ್ತೊಂದು ಜೋಕ್ಲೆ ರಡ್ಡ್ ಜನಕ್ಲ ಇನ್ನು ಟ್ರೈನಿಂಗ್ ಕೊರಿಯಲ್. ಅಂಚನೆ ಎಜುಕೇಶನ್ ಕನ್ನಡ ಮೀಡಿಯಂ ಸೇರ್ಸ ಕನ್ನಡನೆ ಪಾತೆರ್ದ್ ಅಕ್ಲೆನ ಇಲ್ಲಲ ಮನೆ ಭಾಷೆ ಕನ್ನಡವನ್ನೇ ಕಲ್ತದ್ದು ಅದು ದುಂಬು ಇಂಚ ಎಜುಕೇಶನ್ ಪೋಯೆರ್. ಎಜುಕೇಶನ್ ಪೋದಾಗ ಒಂಜಿ ಆಜನೇ ಕ್ಲಾಸ್ ಮಲ್ಲ ಚೆಸ್ ಗೊಬ್ಬರ ಹುಷಾರಿಲ್ಲ ಅಕ್ಲೆನ ಶಾಲೆದ ಒಂಜಿ ಮಾಸ್ಟರ್ ಐನ್ ತೂದು ಅಲೆನ್ ಚೆಸ್ನ ಚೆಸ್ ಕ್ಲಾಸ್ ಸೇರ್ಸಲೆ ಪಂಡುದು ಚೆಸ್ ಒಂಜಿ Puttur ಚೆಸ್ ಸೆಂಟರ್ ಕಡಪುರದಾಲೆಗ್ ಐನ್ ಟ್ರೈನಿಂಗ್ ಕೊರ್ಪಾಯ. ಅಂಚನೆ ಚೆಸ್ ತಾಲೂಕು ಮಟ್ಟ, ಡಿಸ್ಟ್ರಿಕ್ಟ್ ಲೆವೆಲ್, ಅಂಚನೆ ರಾಜ್ಯ ಮಟ್ಟ, ಇಂಟರ್ನ್ಯಾಷನಲ್ ಲೆವೆಲ್ ಪೂರವಾದ್ ರಡ್ಡ್ ಮೂಜಿ ಸರ್ತಿ ಇಂಟರ್ನ್ಯಾಷನಲ್ ಭಾಗವಹಿಸಲ್. ಇತ್ತೆ ಇಂಚಿಪ ಮಲೇಷ್ಯಾದ ಅಲ್ಪ ಪೋದು ಒಂಜಿ ವೈಯಕ್ತಿಕಲ ಗ್ರೂಪ್ ರಡ್ಡ್ ಕಂಚಿನ ಪದಕನ ಪಡೆದಲ್.
ಮಸ್ತ್ ಖುಷಿ ಆವೊಂದುಂಡಿತ್ತೆ. ಸೊ ಏ ಪಾಂಡಲ ಎನ್ನಿದ್ ಬೇಜಾರಾತ್ನ ದಿನ ಉಂಡ ಶ ಎಂಕಿಂಚ ಅವರ ಬಲ್ಲಿತ್ತುಂಡ?
ಬೇಜಾರಾತ್ನ ದಿನ ಏತ ಉಂಡು, ಆಂಡ ಐನ್ ವಾ ಸಂದರ್ಭ ಎಂಚ ಪನ್ಪುಲೆಕ ಇಜ್ಜಿ. ಐಕ್ ಖುಷಿ ಪಡೆಪುನೆ ಜಾಸ್ತಿ ಬೇಜಾರುಡು.
ನನ ದಾದಾಂಡ್ಲ ಎರೇರ್ದ್ಲ ದಲ ಸಪೋರ್ಟ್ ಬೋರ್ಡು ಪನ್ಪಿನಂಚಿನ ಉಂಡೆ? ಮಾತೆರ್ಲ ಜೀವನಡ್ಲಾತೆ ನಮ್ಮ ಪ್ರತಿಯೊಂಜಿ ವಿಷಯನ್ ತೂದುಪ್ವ, ಪ್ರತಿಯೊಂಜಿಟ್ಲ ಬಂಗ ಬತ್ತದೆ ನಮ್ಮ ಮಿತ್ತು ಬತ್ತುಪ್ವ. ಅಂಚದ ಜೋಕುಲ್ನ ಒಂಜಿ ಎಡ್ಡೆಪ್ಪುಗಾದ್ ಏಳ್ಗೆಗಾದ್ ಏರ್ಲ ಸಹಾಯ ಮಲ್ಪೊಡು ಪನ್ಪಿನಂಚಿನ ನೀಡ್ಸ್ ಉಪ್ಪುಂಡೆ?
ಜೋಕ್ಲೆ ಎಜುಕೇಶನ್ ಎಂಕ್ಲೆ ಶಕ್ತಿ ಮೀರ್ನಾದ್ ಕೊರ್ತ. ಅಂಚ ಆ ಎಜುಕೇಶನ್ ತಕ್ಕ ಒಂಜಿ ಒಲ್ಲ ಜಾಬ್ ತಿಕ್ಕಂಡ ಆ ಒಂದೊಂಜಿ ಎಂಕ್ಲ್ನ ಅಭಿಪ್ರಾಯ ಉಂಡು. ಅವು ಎಂಚಂದ್ ನನದ್ ಮೂತು ಓಡಾತಿ.
ಖಂಡಿತವಾದ್ಲ ಈ ಕಾರ್ಯಕ್ರಮ ತೂವೊಂದುಪ್ಪುನಂಚಿನ ನಮಲ ಒಂಜಿ ಯೋಚನೆ ಮಲ್ಪೊಡು. ಇಂಚಿತ್ನ ಜೋಕ್ಲೆಗ್ ವಿಶೇಷವಾಯಿನ ಟ್ಯಾಲೆಂಟ್ ಉಪ್ಪುಂಡು. ಆ ಟ್ಯಾಲೆಂಟ್ ನಮ ಗುರುತಿಸಾದ್ ಐತೊಟ್ಟುಗು ನನ ಈ ಜೋಕುಲ್ನ ಕಲ್ತದಾಯಿ ಕೂಡ್ಲೆ ಮಕ್ಳಿಗ್ ಒಂಜಿ ಎಡ್ಡೆ ಜೀವನ ತಿಕ್ಕೊಡಂಡ ಎಡ್ಡೆ ಜಾಬ್ ತಿಕ್ಕೊಡು, ಪಪ್ಪ ಅಮ್ಮ ಈತ್ ವರ್ಷ ಬೆಂತಿನೆಕ್ ಒಂಜಿ ಸಾರ್ಥಕತೆ ತಿಕ್ಕೊಡು ಪನ್ಪಿನಂಚಿನ ಆಸೆ ಮಾತೆರ್ಡಲ ಉಪ್ಪುಂಡು. ಸೊ ನಮಲ ಮಾತೆರ್ಲ ಈ ಒಂಜಿ ವಿಷಯಡ್ ಎದುರು ತೂಕ ಪನ್ಪಿನಂಚಿನ ಪಾತೆರ ಯಾನ್ ಪನೊಂದುಲ್ಲ ಈ ಪೊರ್ತುಡು.
ಇತ್ತೆ ಮೇರೆ ಕೋಚಿಂಗ್ ಮಾತ ಕೊರ್ಪಾವಡತೆ ಅವ್ರ ಎಂಚ ಕೊರ್ಪ ಒಂದಿತ್ತರ?
ಅವು ಪಂಡ ಮಲ್ ಪ್ರೈಮರಿ ಡಿಪ್ನಾಗ ಸಿಕ್ಸ್ತ್ ಕೋಚಿಂಗ್ ಕ್ಲಾಸ್ Puttur ಸೇರ್ಸೆ. ಒಂಜಿ ರಡ್ಡು ವರ್ಷ ಕೋಚಿಂಗ್ ಪೋತಲ್ ಆತಿ. ಸಿಕ್ಸ್ತ್ ಒಂಜಿ ಏಯ್ತ್ ಮುಟ್ಟ ಕೋಚಿಂಗ್ ಪೋತಲ್. ಐಡ್ದುಕ ಮಲೆಗ ಹೈಸ್ಕೂಲ್ ಪುರ ಪೋನ ಟೆಂತ್ ಪುರ ಪೋನಾಗ ಅದೇ ಇಂಗ್ಲೆಂಡ್ ಲ ಪೋದಿತ್ತಲ್. ಬೊಕ್ಕ ಮಲೆಗ್ ಹೈಸ್ ಟೆಂತ್ ಎಕ್ಸಾಮ್ ಪುರ ಉಂಡು ಪಂಡದ್ ಮಲೆ ಕೋಚಿಂಗ್ ಅಲ್ಪ ಉಂತಯೇನು. ಐಡ್ದುಕ ಸ್ವಂತ ಪ್ರಾಕ್ಟೀಸ್ ಮಂತೊಂದುಲ್ಲಲ್.
ದಾಲ ಫಂಡ್ ತಿಕ್ಕೊಂಡೆ, ದಾಲ ಫೆಸಿಲಿಟೀಸ್ ತಿಕ್ಕೊಂದುಂಡೆ ಮೇರು ಚೆಸ್ ಪೋವೊಂದುಲ್ಲೆರ್ ಅಂಡ್ ಡೆಫ್ ಫೀಲ್ಡ್ ಅಂಚನೆ ಚೆಸ್ ಪೋವೊಂದಿಪ್ಪುನೇರ್ದಾವರಗ್ ದಾಲ ಫೆಸಿಲಿಟೀಸ್ ತಿಕ್ಕುದುಂಡೆ ಇತ್ನೇಟ?
ಫೆಸಿಲಿಟಿ ದಾಲ ಅಂಚಿನ ತಿಕ್ಕುದು ಜಿಮ್ಮಲ್ ಇಂಚನೆ ಅಂತಾರಾಷ್ಟ್ರೀಯ ಮಟ್ಟ ಪೋತಲ್ ಪಂಡದು ಗೊತ್ತಾದ್ ಕೆಲವು ಇಂಚ ಸನ್ಮಾನ ಅಂಚ ಪುರ ಮಂತಂದು ಬಲೆಗ್ ಕ್ಯಾಶ್ ಪುರ ತಿಕ್ಕುದುಂಡು. ಬೊಕ್ಕ ಒಂಜಿ ಕ್ರೀಡಾ ನೆಟ್ಟು ಒಂಜಿ ಅವಾರ್ಡ್ ಎಂಕ್ಲು ಒಂಜಿ ಉಂದು ಪಾಡ್ದಿತ್ತ, ಬ್ಯಾಂಗ್ಳೂರ್ ಪೋದು ಅಲ್ನ ಸರ್ಟಿಫಿಕೇಟ್ ಪುರ ಒಂಜಿ ಅಪ್ಲಿಕೇಶನ್ ಪಾಡ್ದಿತ್ತ. ಐಟ್ ಒಂಜಿ ಒಂದು ಲಕ್ಷ ಮುಟ್ಟ ತಿಕ್ಕುದು ನಲ್ಲಿ ಒಂಜಿ ಅವು ಎಂಚಿನ ಒಂಜಿ ಪ್ರಶಸ್ತಿ ಎಂಕ್ ಸಹಸ್ರ ಕ್ರೀಡಾ ಎಂಚಿನ ಒಂಜಿ ಪ್ರಶಸ್ತಿ ಐಟ್ ದುಡ್ಡು ತಿಕ್ಕುದಿತ್ತುಂಡು. ಬೇತೆ ದಾಲ ತಿಕ್ಕುದಿಜಿ.
ಇತ್ತೆ ಇಂಗ್ಲೆಂಡ್ ಪೋಯೆರ್ ಪಂಡರ್, ಅಂಚಿ ಪೂರ ಬೇತೆ ಬೇತೆ ಏರ್ ಡೆಲ್ಲಿ ಪೋಯೆರ್, ಮಾತ ಕಡೆಗ್ ಪೋನಗಲ ಖರ್ಚಿಗ್ ಕೊರ್ದಿತ್ತೆರ, ನಿಕಲ್ ಖರ್ಚು ಪಾರ್ದ್ ಮೆರೆಲ್ ಲೆತೊಂದ್ ಪೋಪಿನ?
ಇತನೆಟ ರಡ್ಡ್ ಸರ್ತಿ ಮಲ್ಲ international ಪೋನಾಗ ಡೆಲ್ಲಿ ಮುಟ್ಟ ಎಂಕ್ಲೆ ಖರ್ಚು ಮಾಡ್ದು ಲೊತೊಂದು ಲೊತೊಂದು ಪೋತನೆ. ಐಡ್ದ್ ಬೊಕ್ಕ ಅಕ್ಲು ಅಕ್ಲ್ನ ಟೀಮು ಅಕ್ಲು ಕರ್ ಮಂತುದೆರ್. ಬೊಕ್ಕ ಈ ಸರ್ತಿ ಈ ಸರ್ತಿಲ ಅಂಚನೆ ಡೆಲ್ಲಿಗೆ ಎಂಕ್ಲೆ ಕಡ್ಪುಡ್ದ ಐನ ಖರ್ಚು ಬರ ಕೊರ್ಪಂದ್ ಬಂತೇರ್ ಆತಿ. ಐನ ಬಿಲ್ಲು ಬರ ದೀನೋಡು ಕೊರ್ಪ ಅಂದ್. ಬೊಕ್ಕ ಬನ್ನಗ ಡೆಲ್ಲಿ ಹಿಡ್ದು ಬ್ಯಾಂಗ್ಳೂರ್ ಮುಟ್ಟ ಅಕ್ಲೆ ಫ್ಲೈಟ್ ಕಡ್ಪುಡ್ದೇರು.
ಸೊ ಇದು ಆತ ಖರ್ಚು ಅವ್ ಏತ್ ಆಪುಂಡು ಒಟ್ಟು ಖರ್ಚು ಇಂತ ಪೋದು ಬರ್ಪಿನಿ ಪೂರ ತೂವೊನ್ನು ಪಂಡ ಅಂದಾಜು ಏತ್ ಆಪುಂಡು?
ಎಂಕ್ಲೆ ಪೇರೆಂಟ್ಸ್ ಒಟ್ಟುಗು ಪೋದು ಮಲೆ ಡೆಲ್ಲಿ ಮುಟ್ಟ ಪೋದು ಒಂಜಿ ಸರ್ತಿ ಪೋದು ಪಿರ ಬುಡ್ದು ಬರ್ದು ಪಿರ ಪೋದು ಲೊತೊಂದು ಬರೋಡಣ ಒಂಜಿ ಮಿನಿಮಮ್ ಒಂಜಿ ಎಪ್ಪತ್ತು ಒಂದ್ ಎಪ್ಪತ್ತು ಸಾವಿರ ಒಂಜಿ ಲಕ್ಷ ಮುಟ್ಟ ಬೋರ್ಡ್ ಆಪುಂಡು ಫ್ಲೈಟ್ ಇಡ್ ಪೋಪುನ ಹಿಡ್ದದ್ದು.
ಸೊ ಇದು ಪೂರ ಖರ್ಚು ಉಂಡು. ಒಂದು ಮಾತ ಖಂಡಿತವಾದ್ಲಾಕ್ಲೆ ತಿಕ್ಕೊಡಾಪುಂಡು. ಅಂಚಿನ ಒಂಜಿ ವ್ಯವಸ್ಥೆ ನಮ್ಮ ಖಂಡಿತವಾದ್ಲ ಮಲ್ಪೊಡು. ಅಂಡ್ ಮತ್ತೊಂದು ವಿಷಯ ಏನಪ್ಪಾ ಅಂದ್ರೆ, ಈ ತರ ಸಾಧನೆಯನ್ನ ಮಾಡ್ತಾರೆ ಅನ್ನುವಾಗ ನಮ್ಮ ಗವರ್ಮೆಂಟ್ ಅಂದ್ರೆ ಸರ್ಕಾರದ ವ್ಯವಸ್ಥೆಗಳಲ್ಲಿ ಕೂಡ ಒಂದಷ್ಟು ಇವರಿಗೆ ಅನುದಾನವನ್ನ ಒದಗಿಸುವಂತಹ ಪ್ರಯತ್ನಗಳು ಆಗ್ಬೇಕಾಗಿದೆ. ಇದಕ್ಕೆ ನಾವು ತಳಪಾಯವನ್ನ ಎಲ್ಲಿ ಹಾಕ್ಬೇಕು ಅಂದ್ರೆ ನಮ್ಮ ಸುತ್ತಮುತ್ತಲ ಆ, ಶಾಸಕರಾಗಿರ್ಬೋದು ಅಥವಾ ಯಾರಾದ್ರೂ ಸರ್ಕಾರಿ ಸೇವೆಗಳಲ್ಲಿ ಇರುವಂತವರಾಗಿರ್ಬೋದು, ಈ ವಿಚಾರದ ಬಗ್ಗೆ ಗಮನವನ್ನ ವಹಿಸ್ಬೇಕಾಗಿದೆ. ಈ ತರದ ಒಂದು ಹೆಣ್ಮಗಳು ನಮ್ಮ ಹಳ್ಳಿ ಪ್ರದೇಶದಲ್ಲಿ ಇದ್ದಾರೆ. ಇವರ ಸಾಧನೆಯ ಹೆಜ್ಜೆಗೆ ನಾವು ದಾರಿ ಆಗ್ಬೇಕು ಅಂದ್ರೆ ಒಂದಷ್ಟು ಹಣಕಾಸಿನ ಅಗತ್ಯತೆ ಕೂಡ ಖಂಡಿತ ಇದೆ. ಹಾಗಾಗಿ ದಯವಿಟ್ಟು ಅಧಿಕಾರಿಗಳೇ ತಮ್ಮ ಗಮನಕ್ಕೆ ಬಂದ್ರೆ ಇದನ್ನೊಂದಷ್ಟು ಎಲ್ರಿಗೂ ತಿಳಿಸುವಂತಹ ಪ್ರಯತ್ನವನ್ನ ನೀವು ಕೂಡ ಮಾಡ್ಬೇಕು ಅಂತ ನಾವಿಲ್ಲಿ ನಮ್ಮ ಒತ್ತಾಸೆಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇವೆ.
ಈ ದಿನದ ಇನ್ನು ವಿಶೇಷತೆ ಏನಪ್ಪಾ ಅಂದ್ರೆ, ಸಾಧನೆಯನ್ನ ಮಾಡಿರುವಂತಹ ನಮ್ಮ ಯಶಸ್ವಿ ಅವರಿಗೆ ಪುಣಚದ ಮಹಾಶಕ್ತಿ ಕೇಂದ್ರದ ವತಿಯಿಂದ ಒಂದು ಸನ್ಮಾನ ಕಾರ್ಯಕ್ರಮ ನಡೆಯುತ್ತೆ. ನೋಡ್ತಾ ಇದ್ರಲ್ಲ, ಇವರೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಸ್ವತಃ ಇವರ ಮನೆಗೆ ತಾವೇ ಖುದ್ದಾಗಿ ಬಂದು ಈ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ನಮ್ ಜೊತೆ ಹರಿಪ್ರಸಾದ್ ಯಾದವ್ ಸರ್ ಇದ್ದಾರೆ, ಬಿಜೆಪಿ ಗ್ರಾಮಾಂತರ ಮಂಡಲ Puttur ನ ಉಪಾಧ್ಯಕ್ಷರು. ಬನ್ನಿ, ಇವ್ರ ಹತ್ರ ಮಾತಾಡ್ಸ್ಕೊಂಡ್ ಬರೋಣ ಎಲ್ಲರ ಪರವಾಗಿ. ನಮಸ್ತೆ ಸರ್.
ನಮಸ್ತೆ
ಈ ದಿನ ನೀವೇ ಸ್ವತಃ ಮನೆಗ್ ಬಂದು ಈ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದೀರಾ, ನಿಮ್ಗೆ ಎಷ್ಟು ಹೆಮ್ಮೆ ಅಂತ ಅನಿಸ್ತಾ ಇದೆ?
ಏಷ್ಯಾದ ಪೆಸಿಫಿಕ್ ಡೆಫ್ ಚೆಸ್ ಚಾಂಪಿಯನ್ಶಿಪ್ಪಿನಲ್ಲಿ ಕಂಚಿನ ಪದಕ ಗಳಿಸಿರ್ತಕ್ಕಂಥ ಕೆದಿಲ ಗ್ರಾಮದ ಕುದ್ಮಾನ್ನ ಯಶೋಧ ಮತ್ತು ತಿಮ್ಮಪ್ಪ ದಂಪತಿಗಳ ಸುಪುತ್ರಿ ಇವತ್ತು ದೇಶಕ್ಕೆ ಹೆಮ್ಮೆ, ಗರಿಮೆ, ಹಿರಿಮೆಯನ್ನ ತಂದಿರುವಂತ ಒಂದು ಕ್ರೀಡಾ ಕ್ಷೇತ್ರದಲ್ಲಿ ತಂದಿರುವಂತ ಕೆಲಸವನ್ನ ಮಾಡಿದ್ದಾರೆ. ಇವತ್ತು ನಮ್ಮ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯ ಈ ಪುಟ್ಟ ಹಳ್ಳಿ ಕುದ್ಮಾನ್ನ ಈ ಭಾಗದಲ್ಲಿ ಒಂದು ಪ್ರತಿಭೆ ಇಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತೇಳಿ ನಮಗೆ ಗೊತ್ತಿರುವಂತದ್ದು ಇವತ್ತೇ. ಆದ್ರೆ ನಾವು ನಿನ್ನೆಯ ಸಾಮಾಜಿಕ ಜಾಲತಾಣವನ್ನೆಲ್ಲ ನೋಡುವಾಗ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ದೇಶದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಇವರ ಚೆಸ್ಸಿನ ತಂಡವನ್ ತಂಡಕ್ಕೆ ಅಭಿನಂದನೆಯನ್ನು ಸಲ್ಲಿಸುವಂತ ಫೋಟೋವನ್ನ ನಿನ್ನೆ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ರು. ಇವತ್ತು ಬೆಳಿಗ್ಗೆ ನಮ್ಮ ಹೆಮ್ಮೆಯ ಸಂಸದರಾಗಿರ್ತಕ್ಕಂಥ ಬ್ರಿಜೇಶ್ ಚೌಟ ಅವರು ಕೂಡ ನಮ್ಮ ಯಶಸ್ವಿ ಅವರನ್ನ ಗುರುತಿಸಿ ಇವತ್ತು ಜಾಲತಾಣದಲ್ಲಿ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುವಂತ ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ನಮ್ಮ ಈ ಭಾಗದಲ್ಲಿ ಇಡೀ ದೇಶಕ್ಕೆ ಹೆಮ್ಮೆ ತರುವಂತ ಒಂದು ಕುವರಿಗೆ ಸನ್ಮಾನ ಮಾಡುವಂತ ಒಂದು ಮಹಾಭಾಗ್ಯ ನಮಗೂ ಕೂಡ ಸಿಕ್ಕಿರುವಂತದ್ದು ತುಂಬಾ ಸಂತೋಷವಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇವತ್ತು ಅವರ ಸಾಧನೆ ಮತ್ತಷ್ಟು ದೇಶದಲ್ಲಿ ವಿದೇಶದಲ್ಲಿ ಇನ್ನಷ್ಟು ಬೆಳಗಿ ಬರಲಿ. ಆ ದೇವರು ಅವರಿಗೆ ಅಂತ ಒಂದು ಶಕ್ತಿಯನ್ನ ಕರುಣಿಸಲಿ. ಮತ್ತು ಇಡೀ ಇವತ್ತು ಜಗತ್ತು ಚೆಸ್ಸಿನಲ್ಲಿ ವಿಶ್ವ ಚಾಂಪಿಯನ್ ಆಗಿರ್ತಕ್ಕಂಥ ಗುಕೇಶನ ಸಾಧನೆಯನ್ನ ಇಡೀ ದೇಶದಲ್ಲಿ ಸಂಭ್ರಮದಲ್ಲಿ ಕೊಂಡಾಡ್ತಾ ಇದ್ದಾರೆ. ಅದರ ನಡುವೆ ನಮ್ಮ ಭಾಗದ ಯಶಸ್ವಿ ಕೂಡ ಆ ಯಶಸ್ಸಿನ ಮೆಟ್ಟಲನ್ನ ಇವತ್ತು ಏರಿದ್ದಾರೆ. ಇನ್ನಷ್ಟು ಎತ್ತರಕ್ಕೆ ಆ ಪ್ರತಿಭೆ ಏರಲಿ, ನಮ್ಮೆಲ್ಲರ ಸಹಕಾರ ಅವರಿಗೆ ಇದೆ ಅಂತೇಳಿ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ಸೊ ಇಲ್ಲಿರೋದೆಲ್ಲ ನಿಮ್ದೇ ಫೋಟೋ ಅಲ್ವಾ?
ಮಾಮ.
ಇದೆಲ್ಲ ನೀವೇ ಅಲ್ವಾ?
ಅಮ್ಮ, ಅಪ್ಪ.
ಓಕೆ, ಎಸ್. ಕಾಲೇಜಿಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಹೋಗೋದು ನೀವು?
ಕಾಲೇಜ್
ಎಷ್ಟು ಗಂಟೆಗೆ ಹೋಗ್?
ಏಳು ಗಂಟೆ.
ಏಳು ಗಂಟೆ ಬಸ್ಸಲ್ಲಿ?
ಬರುದು ನಾ ಕೊಟ್ಟೆ ಬರುವಾಗ ಆರು ಗಂಟೆ ಆಗ್ತದೆ.
ಹ್ಮ್ ಕಾಲೇಜ್ ಹೇಗಿದೆ?
ಪರವಾಗಿಲ್ಲ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಓಕೆ, ಕ್ಲಾಸ್ ಎಲ್ಲ ಹೇಗೆ ಅರ್ಥ ಮಾಡ್ಕೋತೀರಾ?
ಆ, ಸರಿ, ಪಾಠ ಮಾಡ್ಬೇಕ ಆ ರೈಟ್ ಹೆಲ್ಪ್ ಮಾಡ್ತಾರೆ, ಮತ್ತೆ ಅರ್ಥ ಆಗ್ತದೆ, ಟೀಚರ್ ಅವ್ರಿಗೆ ಹೆಲ್ಪ್ ಮಾಡ್ತಾರೆ, ಆಫೀಸಿಗೆ ಹೋಗೋಕೆ ಹೆಲ್ಪ್ ಮಾಡ್ತಾರೆ, ಮತ್ತೆ ಅಮ್ಮ ಅಪ್ಪ ಅಮ್ಮ ಸಪೋರ್ಟ್ ಮಾಡ್ತಾರೆ, ಕೆಲವರ್ಗ ಸಪೋರ್ಟ್ ಮಾಡ್ತಾರೆ.
ಅಮ್ಮ ಅಪ್ಪಂಗೆ ಏನ್ ಹೇಳ್ತೀರಾ ಈಗ? ಹೇಗ್ ವಿಶ್ ಮಾಡ್ತೀರಾ ಅಮ್ಮ ಅಪ್ಪನಿಗೋಸ್ಕರ?
ಅದೇ.
ಅಮ್ಮ ಅಪ್ಪನಿಗೆ ಏನ್ ಹೇಳ್ತೀರಾ?
ಆಫೀಸ್ ತರ್ತಾರೆ. ಎಂತ? ಆ, ತುಂಬಾ ಹಸಿರು ಬೇಟ ಆಯ್ತು, ತತ್ತಿ ಬಟರ್ ಸಿಕ್ಕಿತು, ಅರ್ಫ್ರಟ್ ಸಿಕ್ಕಿತು, ಬಬರ್ ಸಿಕ್ಕಿತು, ಈಗ ಬಟರ್ ಸಿಗುತ್ತಲ್ಲ, ತುಂಬಾ ಖುಷಿ ಆಯ್ತು.
ಸೊ ನೋಡಿದ್ರಲ್ಲ, ಇದು ಯಶಸ್ವಿಯ ಯಶಸ್ಸಿನ ಹೆಜ್ಜೆ. ಯಶಸ್ವಿ ಒಂದು ಹೆಜ್ಜೆ ಮುಂದೆ ಇಟ್ಟು ಆ ಯಶಸ್ವಿ ಅನ್ನೋ ಹೆಸರಿಗೆ ಸರಿಯಾದ ಅರ್ಥವನ್ನ ತಂದ್ಕೊಟ್ಟಿದ್ದಾರೆ. ಇನ್ನು ಸಾಧನೆ ಮಾಡೋಕೆ ನೂರಾರು ದಾರಿಗಳಿದೆ. ಇವರ ಯಾವುದೇ ನ್ಯೂನತೆಗಳು ಅದಕ್ಕೆ ಅಡ್ಡಿ ಬರಲ್ಲ. ಕಾರಣ ಏನ್ ಗೊತ್ತಾ? ಇವ್ರ ಜೊತೆ ಇವರ ಅಪ್ಪಮ್ಮ ಸಾತಾಗಿ ನಿಂತಿದ್ದಾರೆ. ಇವ್ರ ಜೊತೆ ಇವರು ಇಷ್ಟು ವರ್ಷ ಕಲ್ತ್ಕೊಂಡ್ ಬಂದಿರುವಂತಹ ಸಂಸ್ಥೆಗಳು ಜೊತೆಯಾಗಿ ನಿಂತಿದೆ. ಇವ್ರ ಜೊತೆ ಈ ಊರಿನ ಸಮಸ್ತರ ಜೊತೆಯಾಗಿ ನಿಂತಿದ್ದಾರೆ. ಎಲ್ಲದಕ್ಕಿಂತ ಮಿಗಿಲಾಗಿ ಇವರ ಜೊತೆಗೆ ನಾನು ಸಾಧಿಸ್ಬೇಕು ಅನ್ನುವಂತಹ ಛಲ ಇದೆ ಅಲ್ವಾ, ಅದು ಸ್ಥೈರ್ಯವನ್ನ ಕೊಟ್ಟು ಧೈರ್ಯವನ್ನ ಕೊಟ್ಟು ಜೊತೆಯಾಗಿ ನಿಂತಿದೆ. ಅದಕ್ಕಾಗಿ ಈ ಸಾಧನೆ ಸಾಧ್ಯ ಆಗಿದೆ. ಸೊ ನಮ್ಮೆಲ್ಲರ ಮಧ್ಯೆ ನ್ಯೂನತೆಗಳಿರುತ್ತೆ, ಇವ್ರನ್ನ ನೋಡಿ ನಾವು ಕಲಿಬೇಕು. ಸಾಧನೆಗೆ ಅಸಾಧ್ಯವಾದುದು ಯಾವುದು ಇಲ್ಲ ಅನ್ನೋದನ್ನ ನೋಡೋಣ, ಕಲಿಯೋಣ, ಇವರಿಗೆ ನಮ್ಮ ಪ್ರೀತಿಯನ್ನ ಕೊಡೋಣ, ಇವರಿಗೆ ನಮ್ಮ ಪ್ರೋತ್ಸಾಹವನ್ನ ಗೌರವವನ್ನ ಕೊಡೋಣ ಅಂತ ಹೇಳ್ತಾ ಯಶಸ್ವಿಯ ಯಶಸ್ವಿ ಹೆಜ್ಜೆಗೆ ನನ್ನ ಕಡೆಯಿಂದ ಆಲ್ the best ಅಂತ ಹೇಳ್ತಾ, ನೀವು ಕೂಡ ಯಾವಾಗ್ಲೂ ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.